Hare Krishna. ಯದುವಂಶದ ನಾಯಕನಾದ ಶೂರಸೇನ ಮಥುರೆಯನ್ನ ಆಳ್ತಿದ್ದ. ಯಾದವ ಕುಲದವರ ಆಳ್ವಿಕೆಯಿಂದ ಮಥುರೆ ಯಾದವ ಕುಲದವರ ರಾಜಧಾನಿಯಾಗಿತ್ತು. ಶೂರಸೇನನ ಮಗ ವಸುದೇವ. ವಸುದೇವ ದೇವಕ ಅನ್ನೋ ರಾಜನ ಮಗಳಾದ ದೇವಕಿಯನ್ನ ಮದುವೆ ಆಗ್ತಾನೆ. ಕಂಸ ಉಗ್ರಸೇನನ ಮಗ. ಉಗ್ರಸೇನ ಮತ್ತೆ ದೇವಕ ಅಣ್ಣ ತಮ್ಮಂದಿರು. ದೇವಕಿ ಕಂಸನಿಗೆ ತಂಗಿ ಆಗ್ಬೇಕು. ಕಂಸನಿಗೆ ದೇವಕಿ ಅಂದ್ರೆ ತುಂಬಾನೇ ಪ್ರೀತಿ. ಎಷ್ಟು ಅಂದ್ರೆ ವರ್ಣನಾತೀತವಾದ ಪ್ರೀತಿ ದೇವಕಿ ಮೇಲೆ. ಎಷ್ಟರ ಮಟ್ಟಿಗೆ ಪ್ರೀತಿ ಅಂದ್ರೆ, ಮದುವೆಯಾದ ನಂತರ ದೇವಕಿಯನ್ನ ವಸುದೇವನ ಮನೆಗೆ ಅವರಿಬ್ಬರನ್ನು ಒಂದು ರಥದಲ್ಲಿ ಕೂರಿಸಿಕೊಂಡು ಅವನೇ ಆ ರಥದ ಸಾರಥಿಯಾಗಿ ಮೆರವಣಿಗೆಗೆ ವಸುದೇವನ ಅರಮನೆ ತನಕ ದೇವಕಿಯನ್ನ ಕರ್ಕೊಂಡು ಹೋಗಕ್ಕೆ ಸಿದ್ಧನಾಗಿರ್ತಾನೆ, ಹೋಗ್ತಾ ಇರ್ತಾನೆ. ಹೀಗೆ ರಥದಲ್ಲಿ ದೇವಕಿ ಮತ್ತೆ ವಸುದೇವ ಹೋಗ್ತಿರ್ಬೇಕಂದ್ರೆ ಸುತ್ತಮುತ್ತ ಹಬ್ಬದ ವಾತಾವರಣವೇ ಸೃಷ್ಟಿಯಾಗುತ್ತೆ. ಆದ್ರೆ ಆಗಲೇ ಒಂದು ಅಶರೀರವಾಣಿ ಕೇಳುತ್ತೆ. ಆಕಾಶದಿಂದ ಬಂದ ಆ ಅಶರೀರ ಧ್ವನಿ ಹೀಗೆ ಹೇಳಿತು: ಕಂಸ, ನೀನೊಬ್ಬ ಮೂರ್ಖ. ನೀನು ನಿನ್ನ ತಂಗಿ ಮತ್ತು ಭಾವನ ರಥವನ್ನು ನಡೆಸುತ್ತಿದ್ದೀಯೆ. ಆದ್ರೆ ನಿನ್ನ ತಂಗಿಯ ಎಂಟನೇ ಸಂತಾನ ನಿನ್ನನ್ನು ಕೊಲ್ಲುತ್ತದೆ ಎಂದು ನಿನಗೆ ತಿಳಿಯದು. ಹೀಗೆ ಆ ಅಶರೀರವಾಣಿ ಹೇಳುತ್ತ. ಕಂಸನು ಭೋಜವಂಶದ ಉಗ್ರಸೇನನ ಮಗ. ಭೋಜವಂಶದ ಎಲ್ಲಾ ರಾಜರಲ್ಲಿ ಕಂಸ ಅತ್ಯಂತ ಹೆಚ್ಚಿನದಾಗಿ ರಾಕ್ಷಸ ಸ್ವಭಾವವನ್ನ ಹೊಂದಿದವನು ಅಂತ ಹೇಳ್ತಾರೆ. ಆಕಾಶದಿಂದ ಬಂದ ಆ ಅಶರೀರವಾಣಿಯನ್ನ ಕಂಸ ಕೇಳಿದೊಡನೆಯೇ ತಕ್ಷಣವೇ ತನ್ನ ಕತ್ತಿಯನ್ನ ಎತ್ಕೊಂಡು ದೇವಕಿಯ ಕೂದಲನ್ನ ಇಟ್ಕೊಂಡು ಆಕೆಯ ಕತ್ತನ್ನ ಸೀಳಕ್ಕೆ ಮುಂದಾಗ್ತಾನೆ. ಅಲ್ಲಿಯವರೆಗೂ ಆ ಅಶರೀರವಾಣಿ ಕೇಳುವ ಮುನ್ನ ಇದ್ದ ಪ್ರೀತಿ ದೇವಕಿ ಮೇಲೆ ಕಂಸನಿಗೆ ಆ ಅಶರೀರವಾಣಿ ಕೇಳಿದ ನಂತರ ತಕ್ಷಣವೇ ಸೇಡಾಗಿ ಮಾರ್ಪಾಡಾಗತ್ತೆ. ಈ ಎಲ್ಲಾ ದೃಶ್ಯವನ್ನು ನೋಡ್ತಿದ್ದ ವಸುದೇವ ತನ್ನ ಹೆಂಡತಿಯನ್ನ ಹೇಗಾದ್ರೂ ಕಾಪಾಡ್ಕೊಬೇಕು ಅಂತ ಕಂಸನಿಗೆ ಸಮಾಧಾನಗೊಳಿಸಕ್ಕೆ ನೂರಾರು ಮಾತುಗಳನ್ನ ಆಡ್ತಾನೆ, ಅರ್ಥಪೂರ್ಣವಾದ ಮಾತುಗಳನ್ನ ಆಡ್ತಾನೆ. ಅದರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹರೇ Krishna.